ಬಂಧುಗಳೇ ಇದೇ ದಿನಾಂಕ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ದಿವಸ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ದಲಿತ ಸಂಘ ಸಂಘಟನೆಗಳ ಒಕ್ಕೂಟದ ವತಿಯಿಂದ ರೈತ ಪರ ಒಕ್ಕೂಟದ ವತಿಯಿಂದ ಕನ್ನಡ ಪರ ಒಕ್ಕೂಟದ ವತಿಯಿಂದ ಮತ್ತು ಅಂಜುಮನ್ ಎ ಇಸ್ಲಾಂ ಸಂಸ್ಕೃತಿ ವತಿಯಿಂದ ಟ್ಯಾಕ್ಸಿ ಚಾಲಕ ಮಾಲಕರ ಬೆಂಬಲದೊಂದಿಗೆ ಆಟೋ ಚಾಲಕ ಮಾಲಕರ ಬೆಂಬಲದೊಂದಿಗೆ ಅಮಿತ್ ಶಾ ಅವರ ಹೇಳಿಕೆಯನ್ನು ಸಂಪೂರ್ಣವಾಗಿ ಖಂಡಿಸಿ ನೋಲ್ಗುಂದ ಪಟ್ಟಣವನ್ನು ಸಂಪೂರ್ಣವಾಗಿ ಬಂದ್ ಕರೆಯನ್ನು ನೀಡಲಾಗಿದೆ ಆದ ಕಾರಣ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಹಾಗೂ ಮತ್ತು ಮಾಧ್ಯಮ ಮಿತ್ರರು ಹಾಗೂ ನನ್ನ ಸಹೋದ್ಯೋಗಿಗಳು ಎಲ್ಲಾ ನಮ್ಮ ದಲಿತ ಸಂಘಟನೆ ನಾಯಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಹೋರಾಟಕ್ಕೆ ಈ ಒಂದು ಚಿಂತನೆಗೆ ಈ ಒಂದು ಸ್ವಾಭಿಮಾನದ ಹೋರಾಟಕ್ಕೆ ಎಲ್ಲರೂ ಕೂಡ ಭಾಗಿಯಾಗಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಅಳಕಳಿಯ ವಿನಂತಿ ದಲಿತರ ಆರಾಧ್ಯ ದೈವ ಆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ಅಧಿಕಾರವನ್ನು ಸ್ವೀಕಾರ ಮಾಡಿದ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಸಂಪೂರ್ಣವಾಗಿ ವಾಪಸ್ ತೆಗೆದುಕೊಂಡು ಭಾರತದ ಜನತೆಗೆ ಅವರು ಕ್ಷಮೆಯಾಚನೆ ಮಾಡಬೇಕು ಹಾಗೂ ಅದರ ಜೊತೆಗೆ ಅವರ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ಸಲ್ಲಿಸಬೇಕು ಇಲ್ಲವಾದಲ್ಲಿ ಏನು ನಾವು ಇವತ್ತು ಹಿಂದಿನ ದಿವಸ ಜಿಲ್ಲಾ ಕೇಂದ್ರ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಾವು ಬಂದ್ ಕರೆ ನೀಡಿ ಉಗ್ರವಾದ ಹೋರಾಟವನ್ನು ಏನು ದಲಿತ ಸಂಘಟನೆ ಒಕ್ಕೂಟದಿಂದ ಮಾಡ್ತಾ ಬಂದಿದ್ದೇವೆ ಈ ಆ ಹೋರಾಟವನ್ನು ಈ ಮುಂದುವರಿಸಿಕೊಂಡು ಈಗ ತಾಲೂಕಾ ಮಟ್ಟದ ಬಂದ್ ಕರೆ ನೀಡುವ ಮುಖಾಂತರ ಒಂದು ಅಮಿತ್ ಶಾ ಅವರಿಗೆ ಎಚ್ಚರಿ ಗಂಟೆಯನ್ನು ನೀಡ್ತಾ ಇದ್ದೇವೆ ಇದಕ್ಕೂ ಸಹಿತ ಅವರು ನಾವು ಕ್ಷಮ ಮಾಡದೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡದೆ ಮುಂದುವರಿಸಿದ ವರ್ಷದಲ್ಲಿ ಭಾರತ ದೇಶಾದ್ಯಂತ ಪ್ರತಿಯೊಂದು ಗ್ರಾಮಗಳಲ್ಲಿ ಈ ಹೋರಾಟದ ಕಿಚ್ಚನ್ನು ಹಚ್ಚಿ ಮುಂದಿನ ದಿನಗಳಲ್ಲಿ ಅಮಿತ್ ಶಾ ಅವರಿಗೆ ದಿಟ್ಟ ನಮ್ಮ ಸಂಘಟನೆ ಹೊತ್ತಿಟ್ಟು ಉತ್ತರವನ್ನು ಕೊಡಲಾಗುವುದು ಅದರಲ್ಲಿ ಎರಡನೇ ಮಾತೆ ಇಲ್ಲ ಈ ತಕ್ಷಣವೇ ಸಂವಿಧಾನದ ಅಡಿಯಲ್ಲಿ ಅಧಿಕಾರವನ್ನು ಮಾಡುತ್ತಿರುವ ನರೇಂದ್ರ ಮೋದಿ ಅವರೇ ದಯವಿಟ್ಟು ತಮ್ಮ ಒಂದು ಸಮಿತಿಯೊಳಗ ತಮ್ಮ ಸಂಸತ್ತಿನೊಳಗ ಈ ರೀತಿ ಆಗತ್ಪಾ ಅಂದ್ರೆ ಇದು ಭಾರತ ದೇಶಕ್ಕೆ ಜನತೆಗೆ ಆದಂತ ಅವಮಾನ ತಾವು ಕೂಡ ತಕ್ಷಣವೇ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಅಮಿತ್ ಶಾ ಅವರ ರಾಜೀನಾಮೆಯನ್ನು ಪಡೆಯಬೇಕು ಇಲ್ಲವಾದಲ್ಲಿ ನೀವು ನೀವು ಭಾರತದ ದೇಶದ ಜನತೆಗೆ ತಾವು ಕೂಡ ಒಂದು ಅವಮಾನವನ್ನು ಮಾಡಿದಂತೆ ಈ ಒಂದು ಹೋರಾಟಕ್ಕೆ ದಯವಿಟ್ಟು ಎಲ್ಲಾ ನನ್ನ ಮಾಧ್ಯಮ ಮಿತ್ರರ ಸಹಕಾರ ಪತ್ರಿಕಾ ಮಿತ್ರರ ಸಹಕಾರ ಮತ್ತು ಕನ್ನಡಪ್ರ ರೈತರ ಸರ್ಕಾರ ಎಲ್ಲಾ ದಲಿತ ನಾಯಕರ ಸಹಕಾರ ಮತ್ತು ಸಾರ್ವಜನಿಕರ ಸಹಕಾರ ಬಹಳ ಮುಖ್ಯವಾದದ್ದು ವ್ಯಾಪಾರಸ್ಥರ ಸಹಕಾರ ಬೀದಿ ವ್ಯಾಪಾರಸ್ಥರ ಸಹಕಾರ ಬಹಳ ಮುಖ್ಯವಾದದ್ದು ತಾವು ಈ ಮೂಲಕ ನಮ್ಮ ಮನವಿಗೆ ಸ್ಪಂದಿಸಿ ಅವತ್ ಮೂವತ್ತೊಂದನೇ ತಾರೀಕು ಶುಕ್ರವಾರ ದಿವಸ ನೋಲು ಪಟ್ಟಣ ಬಂದಿಗೆ ಎಲ್ಲಾ ನನ್ನ ದಲಿತ ಬಾಂಧವರು ನನ್ನ ಭಾರತ ಜನ ಜನತೆಯ ಪರಿವಾಗಿ ಬೆಳ್ಕೊಂತೇನೆ ಎಲ್ಲಾ ಜನತೆ ನಮ್ಮ ನೋಲು ತಾಲೂಕಿನ ಜನತೆ ಈ ಒಂದು ಹೋರಾಟಕ್ಕೆ ಬೆಂಬಲ ನೀಡುವ ಜೊತೆಗೆ ಯಶಸ್ವಿಗೊಳಿಸಲು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಜೈ ಬಂಧುಗಳೇ ಜೈ ಭೀಮ್